ನೋಡಿ, ನಾವು ಇವಾಗ ವಾಕಿಂಗ್ ಬರ್ತಾ ಇದ್ದಾಗ ಹಿಂಗೆ ನಡ್ಕೊಂಡ್ ಬಂದಾಗ ಅಲ್ಲಿ ಸ್ವಲ್ಪ ಹಾಸುಗಲ್ಲುಗಳು ಎಲ್ಲ ಕಾಣಿಸುತ್ತವೆ. ಬನ್ನಿ ನೋಡೋಣ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕು ದಿಬ್ಬೂರಹಳ್ಳಿ ಗ್ರಾಮ ಅಂತ ಬ ಒಂದು ಒಂದು ಅಲ್ಲಿಂದ ಒಂದು ಕಿಲೋಮೀಟರ್ ದೂರದಷ್ಟು ಬೈಪನಹಳ್ಳಿ ಎಂಬ ಹಳ್ಳಿ ಇದೆ. ಅಲ್ಲಿಂದ ಇನ್ನೂರು ಮೀಟರ್ ದೂರದಷ್ಟು ಒಳಗಡೆ ಆ ಹೊರಗೆ ಇಷ್ಟು ಕಾಣಿಸುತ್ತವೆ ನೋಡಿ.
ನೋಡಿ, ಇದು ಬಿಲ್ಲು ಬಾಣು ಬಾಣಗಳನ್ನು ಹಿಡಿದು ನಿಂತಿರುವಂತಹ ಒಂದು ವೀರಗಲ್ಲುಗಳು.
ಬಿಲ್ಲು ಬಾಣದಿಂದ ವಿಗ್ರಹ.
ಹಾಗೆ ಅಲ್ಲೊಂದು ವೀರಗಲ್ಲು ಇದೆ.
ಇವೆಲ್ಲ ಬಿದ್ದೋಗಿದೆ.
ಹಾಗೆ ಮುಂದೆ ಬಂದರೆ ನೋಡಿ ಮತ್ತೊಂದು ಗುಡಿ ಕಾಣಿಸ್ತದೆ. ಅಲ್ಲೂ ಕೂಡ ನಮಗೆ ಬಿಲ್ಲು ಮತ್ತು ಬಾಣವನ್ನು ಹಿಡಿದು ನಿಂತಿರುವಂತಹದ್ದು, ಹಾಳಾಗಿರುವಂಥದ್ದು.
ಹಾಗೆ ಇಲ್ಲಿ ಗಿಡಗಳೆಲ್ಲ ಬೆಳೆದಿದೆ ನೋಡಿ ಫ್ರೆಂಡ್ಸ್. ಅಲ್ಲಿ ಚಪ್ರ ಇದು ಎಲ್ಲ ಕಲ್ಲುಗಳೆಲ್ಲ ಬಿದ್ದೋಗಿದೆ,
ಹೌದು, ದೊಡ್ಡ ಗುಡಿ ಇರುವಂಥದ್ದು, ಅದು ಹಾಳಾಗಿ ಬಿದ್ದಿರುವಂಥದ್ದು.
ಎಲ್ಲ ಹಾಳಾಗಿದೆ. ಮುಂದೆ ನೋಡೋಣ ಬನ್ನಿ ಫ್ರೆಂಡ್ಸ್.
ನಾನು ಮತ್ತು ಮಗ ಹಿಂಗೆ ವಾಕಿಂಗ್ ಬರ್ತಾ ಇರಬೇಕಾದ್ರೆ ನಮಗೆ ಕಾಣಿಸ್ತು. ಏನು ಅಂತ ಕೇಳಿದಾಗ ಅವನು ಏನೋ ಯಾಕೆ ಬಿದ್ದೋಗಿದೆ ಅಂತ ಕೇಳಿದಾಗ ನಮಗೆ ಇತಿಹಾಸದ ಒಂದು
ನೋಡಿ, ಇಲ್ಲೆಲ್ಲ ಮುಳ್ಳುಗಳು ಬಿದ್ದಿದೆ.
ನೆನಪನ್ನು ತಿಳಿಸುವಂಥದ್ದು.
ಇದು ಅಡ್ಡ ಇದೆ, ಆದ್ರೂ ಫೋಟೋ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್.
ಅಲ್ಲಿ ನೋಡಿ ಒಳಗಡೆ ನೋಡಿ,
ಅಷ್ಟು ಕ್ಲಿಯರ್ ಆಗಿ ಕಾಣಿಸ್ತಿದೆ. ಹಿಂದೆ ಪುರಾಣ ಕಾಲದಲ್ಲಿ ಇವೆಲ್ಲ
ಹಾಗೆ ನೋಡಿ ಅಲ್ಲೊಂದು ವಿಗ್ರಹವನ್ನು ನಾವು ಕಾಣ್ತಾ ಇದ್ದೀವಿ.
ವಿಗ್ರಹ ಕಾಣಿಸ್ತಿದೆ ನೋಡಿ. ಇಲ್ಲೆಲ್ಲ ಬಂಡೆಗಳೆಲ್ಲ ಬಿದ್ದೋಗಿದೆ, ಗಿಡಗಳು ಎಲ್ಲ ಬೆಳೆದಿವೆ.
ನೋಡಿ, ಅಲ್ಲೆಲ್ಲ ತೋರಿಸ್ತಾ ಇದ್ದೇನೆ
ಆ ಕಡೆ ಎಲ್ಲ ನೋಡಿದ್ರೆ ತೋಪು ಎಲ್ಲ ಕಾಣಿಸುತ್ತೆ.
ನೋಡಿ. ಸುತ್ತಲೂ ತೋಪಿದೆ, ತುಂಬ ಚೆನ್ನಾಗಿದೆ, ವ್ಯೂ ತುಂಬ ಚೆನ್ನಾಗಿದೆ.
ಇಲ್ಲಿ ಅದ್ಯಾವ್ದೋ ಗಿಡಗಳಿವೆ ನೋಡಿ. ಇಲ್ಲಿ ಒಂದು ಹುಣಸೆ ಮರ ಇದೆ ನೋಡಿ. ಇದು ಚಪ್ಪು ಎಲ್ಲ ಬಿದ್ದೋಗಿರೋದು. ಇನ್ನೊಂದು ಇನ್ನೊಂದ್ಸತಿ ಕಂಡ್ರೆ ಇಲ್ಲಿ ಇನ್ನೊಂದು ವಿಗ್ರಹ ಇದೆ ನೋಡಿ. ಇದು ಸ್ವಲ್ಪ ಎಲ್ಲ ಹಿಂಗಾಗಿದೆ, ಕ್ಲಿಯರ್ ಕಾಣಿಸ್ತಿಲ್ಲ ನೋಡಿ, ಮುಗಿದಿದೆ. ಇದು ನೋಡಿ ಬಿದ್ದೋಗಿರೋದು, ಆದ್ರೆ ಸ್ವಲ್ಪ ಎಲೆಗಳೆಲ್ಲ ಬಂದು ಬಿದ್ದಿದೆ, ಆದ್ರೂ ಚೆನ್ನಾಗಿದೆ ನೋಡಿ. ಸ್ವಲ್ಪ ಬಿದ್ದೋಗಿದೆ, ಹುಲ್ಲು ಎಲ್ಲ ಎಲ್ಲ ಬೆಳೆದಿದೆ, ಚೆನ್ನಾಗಿದೆ ಆದ್ರೂ. ಹಾಗೆ ಮುಂದಿನ ಸರದಿಗೆ ಬಂದ್ರೆ ಇಲ್ಲಿ ಎಲ್ಲ ಅಡ್ಡ ಇದೆ, ಆದ್ರೂ ದೇವರು ಚೆನ್ನಾಗಿದೆ. ಕತ್ತಿ ಇಟ್ಕೊಂಡಿರೋದು ಎಲ್ಲ ಇವೆಲ್ಲ ಬಿದ್ದೋಗಿರೋವು, ಎಲ್ಲ ಚಪ್ರ ಇದ್ರೆ ಎಲ್ಲ ಬಿದ್ದೋಗಿದೆ ಮಳೆಗೆ ಬಂದು ಗಾಳಿಗೆ. ಇಲ್ಲಿ ಬಂದು ನೋಡಿದ್ರೆ ನೀವು ಇವೆಲ್ಲ ಕಾಣ್ ನೋಡ್ಬೋದು, ಎಲ್ಲ ಬಿದ್ದೋಗಿರೋವು ಎಲ್ಲ. ಇಲ್ಲೆಲ್ಲ ದೇವರು ಇಲ್ಲೊಂದಿದೆ. ಬನ್ನಿ ಫ್ರೆಂಡ್ಸ್, ಈ ಕಡೆ ಹೋಗಕ್ಕಾಗಲ್ಲ, ಅದಕ್ಕೆ ಈ ಕಡೆಯಿಂದ ಹೋಗ್ತೀವಿ ನೋಡಿ. ಇಲ್ಲೆಲ್ಲ ಮುಳ್ಳುಗಳು ಜಾಸ್ತಿ, ನೀವು ಬಂದಾಗ ಹುಷಾರಾಗಿ ಬನ್ನಿ. ಇಲ್ಲಿ ನೋಡ್ಬೋದು, ಅಲ್ಲಿ ಕಾಣಿಸ್ತಿಲ್ಲ ನಮ್ಗೆ. ಹಿಂಗ್ ಬಂದು ಬಗ್ಬೇಕು ಆದ್ರೂ ಕಾಣಿಸ್ತಿಲ್ಲ.
ನೋಡಿ, ಎಲ್ಲ ಗುಡಿಗಳು ಇವ ಗುಡಿಗಳು ಇರು ಕಾಣಿಸ್ತಾ ಇದೆ.
ಇದು ಎಲ್ಲ ಹಿಂದ್ಗಡೆಯಿಂದ ಎಲ್ಲ ಹಾಳಾಗಿದೆ, ಸ್ವಲ್ಪ ಬಿದ್ದೋಗಿರೋವು ನೋಡಿ. ಬಿದ್ದೋಗ್ತಿದೆ. ಈ ಯಾವ್ದೋ ಕಲ್ಲಿಟ್ಬಿಟ್ಟು ಅಡ್ಡ ಇಟ್ಟಿದ್ದಾರೆ.
ನೋಡಿ, ಅವಾಗ ಕಂಡ್ರಿ. ನೋಡಿ, ವಿಗ್ರಹ ಬಿಲ್ಲು ಬಾಣ ಇಟ್ಕೊಂಡಿರೋದು. ಇನ್ನೊಂದು ವಿಗ್ರಹ ನಾವು ಇಲ್ಲೇ ಕಾಣ್ಬೋದು ಸೈಡಲ್ಲಿ, ಅದು ಸಹ ಸೇಮ್ ಹಾಗೆ ಇದೆ. ಅದಕ್ಕೆ ಕುಂಕುಮ ಎಲ್ಲ ಇಕ್ಕಿಲ್ಲ ಅಷ್ಟೇ. ನೋಡಿ, ಇವೆಲ್ಲ ಬಿದ್ದೋಗ್ತಾ ಇದೆ. ಅದೆಲ್ಲ ಕಲ್ಲು ಅಡ್ಡ ಇಕ್ಕಿದ್ದಾರೆ. ನೀವು ಸೋಫ್ರಾ ನೀವು ಯಾವಾಗಾದ್ರೂ ಬಂದರೆ ನೋಡ್ದಿರ ಮಾತ್ರ ಹೋಗ್ಬೇಡಿ. Thank you.